ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ನವಣೆ ಬೆಲೆ ಎಷ್ಟಿದೆ ಅನ್ನೋದು ನೋಡ್ತಿದ್ದೀವಿ. ದಿನಾಂಕ ಬಂದು 12 ಫೆಬ್ರವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನೋಡ್ತಿದ್ದೀವಿ, ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ನವಣೆ ಕನಿಷ್ಠ ಬೆಲೆ 6006, ಗರಿಷ್ಠ ಬೆಲೆ 6219, ಮಧ್ಯಸ್ಥ ಬೆಲೆ ಬಂದು 6059 ರೂಪಾಯಿ ಇದೆ. ಇನ್ನು ನಾವು ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ನವಣೆ ಕನಿಷ್ಠ ಬೆಲೆ 5368, ಗರಿಷ್ಠ ಬೆಲೆ 6030, ಮಧ್ಯಸ್ಥ ಬೆಲೆ 5870. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಇಲ್ಲಿ ಕನಿಷ್ಠ ಬೆಲೆ ನೋಡಿದರೆ 5550, ಗರಿಷ್ಠ ಬೆಲೆ 5560, ಮಧ್ಯಸ್ಥ ಬೆಲೆ 5555. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ನವಣೆ ಬೆಲೆಗಳು. ಇಲ್ಲಿ ಕೊಪ್ಪಳ ಕೃಷಿ ಮಾರ್ಕೆಟ್ದಲ್ಲಿ 6219 ಗರಿಷ್ಠವಾಗಿ ರೇಟು ಹೋಗಿದೆ. ಈ ವಿಡಿಯೋವನ್ನು ಆದಷ್ಟು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇಂಥ ವೀಡಿಯೋಸ್ಗಾಗಿ. ಜೈ ಜವಾನ್, ಜೈ ಕಿಸಾನ್.